Hi, good morning, welcome back to my channel. ಇವನು ನನ್ನ ಎರಡನೇ ಮಗ ಆಯಿತಾ. ಯಾವಾಗಲೂ ಮೊಬೈಲ್ ತೊಗೊಂಡೋಗು, ಸ್ವಲ್ಪ ವೀಡಿಯೋ ಮಾಡ್ಕೊಬಾರೋ ಅಂತ ಹೇಳಿದ್ರೆ ಹ್ಞೂ. ಇವತ್ತು ಅವನೇ ಹೇಳ್ದೆ, ಮಮ್ಮಿ ವೀಡಿಯೋ ಮಾಡ್ಕೊಬರ್ತೀನಿ ಕೊಡು ಅಂತ. ವಾಯ್ಸ್ ಕೊಡು ಮಗನೇ ಅಂತ ಹೇಳಿದೆ. ಒಂದೆರಡು ಸತಿ ಕೊಟ್ಟಿದ್ದಾನೆ. ಈಗ ಇಲ್ಲ ಮಮ್ಮಿ, ನನ್ನ ವಾಯ್ಸ್ ತುಂಬ ದೊಡ್ಡದಾಗಿದೆ, ಬೇಡ ಮಮ್ಮಿ ಅಂತ. ಯಾಕೆಂದರೆ ಇವನು ಚಿಕ್ಕದ್ರಿಂದನೂ ವಾಯ್ಸು ದೊಡ್ಡದು, ಸ್ವಲ್ಪ ಮೆಚ್ಯೂರ್ ವಾಯ್ಸು ಕೂಡ, ಮಾತು ಕೂಡ. ಸೊ ಹಾಗಾಗಿ ಆಗಲ್ಲ ಅಂದರೆ ದೊಡ್ಡವನು ಹಾಗಲ್ಲ, ಅವನದೆಲ್ಲ ಬೇರೆಯೇ. ಇದು ನಮ್ಮದೊಂದು ಚಿಕ್ಕ ಸೂಪರ್ ಮಾರ್ಕೆಟ್ ಆಯಿತಾ. ಈ ಚಿಕ್ಕ ಅಂಗಡಿಯಲ್ಲೆಲ್ಲ ಸಿಗುತ್ತೆ, ಏನು ಬೇಕು ಪ್ರತಿಯೊಂದು ಇರುತ್ತೆ, ಇಲ್ಲ ಅಂತೇನೂ ಇಲ್ಲ ಇಲ್ಲಿ. ಸೊ ಬೆಳಗ್ಗೆದ್ದು ಒಂದೊಂದು ಸರಿ ನಾನು ಹೋಗ್ತೀನಿ, ಇಲ್ಲಾಂದರೆ ದೊಡ್ಡವನು ಹೋಗ್ತಾನೆ, ಇಲ್ಲಾಂದರೆ ನನ್ನ ಚಿಕ್ಕವನು ಹೋಗ್ತಾನೆ. ಯಾರಾದರೂ ಒಬ್ಬರು ಹೋಗಿ ಹಾಲು ತೊಗೊಬರ್ತೀವಿ, ಎಲ್ಲ ಇರುತ್ತಲ್ಲಿ. ಸೊ ದೊಡ್ಡವನ ಹತ್ರ ಏನಾದರೂ ಹೇಳಿದರೆ ಅವ್ನು ಮನಸಾರೆ ಮಾಡಿದರೆ ಮಾಡ್ತಾನೆ, ಮಾಡಿದ ಥರ. ಒಂದೊಂದ್ಸರಿ ತುಂಬ ಹ್ಯಾಪಿಯಾಗಿರ್ತಾನಲ್ಲ, ಏನು ಹೇಳಿದರೂ ಮಾಡ್ತಾನೆ, ಇಲ್ಲಾಂದರೆ ಅವನಿಂದ ಯಾವ ಕೆಲಸನೂ ಮಾಡ್ಸೋಕ್ಕಾಗಲ್ಲ. ಮತ್ತು ಇವತ್ತೇನೋ ಮೂಡ್ ಚೆನ್ನಾಗಿತ್ತು ಅನಿಸುತ್ತೆ, ಎಲ್ಲ ಇವನೇ ಮಾಡ್ಕೊಬಂದ. ಒಂದು ಸ್ವಲ್ಪ ಹಿಡಿಯೋ, ಟ್ರೈಪಾಡ್ಸ್ ಇಲ್ವಲ್ಲ, ಸ್ವಲ್ಪ ಹಿಡೀರೋ ಅಂತ ಹೇಳಿದ್ರೆ ಹಾಂ ಇಬ್ಬರೂ ಮುಟ್ಟಲ್ಲ, ತುಂಬ ಮಾತಾಗುತ್ತೆ ಆ ವಿಷಯದಲ್ಲಿ. ಬಟ್ ಇವತ್ತೇನೋ ಮಾಡ್ಕೊಬರ್ತೀನಿ ಮಮ್ಮಿ, ಎಲ್ಲ ಹಾಕು ಅಂತ ಸರಿ ಅಂತ ಹೇಳಿದೆ. ಬಂದು ಮತ್ತೆ ಓದಕ್ಕೆ ಕೂತ, ಸ್ವಲ್ಪ ವೀಡಿಯೋ ಎಲ್ಲ ಮಾಡಿ. ಬೆಳಗ್ಗೆದ್ರೆ ನಮ್ಮ ಮನೇಲಿ ತುಂಬ ಹೊತ್ತು ವಾಯ್ಸ್ ಜಾಸ್ತಿ, ಮೂರು ಜನನೂ. ಅಂದರೆ ಅವ್ನು ಸ್ವಲ್ಪ ಮಾತಾಡೋದು ಕಮ್ಮಿ, ನಾವಿಬ್ಬರು ಚಿಕ್ಕ ಚಿಕ್ಕದಕ್ಕೂ ಆರ್ಗ್ಯುಮೆಂಟ್ ಆಗ್ತಿರುತ್ತೆ. ಓಡೋ ತನಕನೂ ಬ್ಯುಸಿ ಮಾತಲ್ಲಿ ಬೆಳಗೊತ್ತು. ಅದೇ ಟೈಮಿಂಗ್ ಸ್ವಲ್ಪ ಬೇಗ ಪಾಸ್ ಆಗೋದು. ಈಗ ಏನು ಮಾಡೋದು ಅಂತ ರಾತ್ರಿಯಿಂದ ಯೋಚನೆ ಮಾಡ್ತಾ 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 ಬೆಳಗ್ಗೆ ನೋಡೋಣ ಅಂದ್ಕೊಂಡೆ. ಈಗ ಶಾವಿಗೆ ಉಪ್ಪಿಟ್ಟು ಮಾಡೋಣ, ಬಾಕ್ಸಿಗೂ ಆಗುತ್ತೆ, ನಮಗೆ ತಿಂಡಿಗೂ ಆಗುತ್ತೆ, ಅವನಿಗೆ ಒಂದೆರಡು ಚಪಾತಿ ಮಾಡಿಕೊಟ್ಬಿಡ್ತೀನಿ ಅಂತ ಅಂದ್ಕೊಂಡೆ. ತುಪ್ಪ ಹಾಕ್ಕೊಂಡು ಶಾವಿಗೆನ ಚೆನ್ನಾಗಿ ಹುರ್ಕೊಂಡು ಎಲ್ಲರೂ ಮಾಡೋ ಥರನೇ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಏನಾದ್ರು ಸ್ವಲ್ಪ ಚೇಂಜ್ ಇರುತ್ತೋ ಏನೋ ಗೊತ್ತಿಲ್ಲ, ಬಟ್ ನಾನು ಈ ಸರಿ ಮಾಡಿದಾಗ ಇನ್ನೊಂದು ಸರಿ ಮಾಡಲ್ಲ. ಸೊ ಹಾಗಾಗಿ ಬಟ್ ಟೇಸ್ಟಾಗಿರುತ್ತೆ. ಆಯಿಲ್ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಎಲೆ ಹಾಕ್ಕೊಂಡೆ. ಈ ಟೈಮಿಂಗ್ಸು ತುಂಬ ಬ್ಯುಸಿ ಬ್ಯುಸಿ ಇರುತ್ತೆ, ತಿಂಡಿ ಚಪಾತಿ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಅಂದರೆ ನಮಗೆ ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಮಾಡ್ತಾ ಅವನಿಗೂ ಸ್ವಲ್ಪ ಒಂದೆರಡು ಚಪಾತಿ ಮಾಡ್ಕೊಬಿಟ್ರೆ, ಎರಡು ಹೊತ್ತು ಒಂದೇ ಆದರೆ ತಿನ್ನೋಕ್ಕೆ ಕೇಳಲ್ಲ. ಚಿಕ್ಕದಿಂದನೇ ರೂಢಿ ಮಾಡಿಬಿಟ್ಟಿದ್ದೀನಲ್ಲ, ಸ್ವಲ್ಪ ಚೆನ್ನಾಗಿ ತಿನ್ನಲಿ ಅಂಥೇಳಿ ಹಾಗೆ ಬರುತ್ತೆ ಬಾಕ್ಸ್, ಎರಡು ಹೊತ್ತು ಒಂದೇ ಹಾಕಿದ್ರೆ ಅಂಥೇಳಿ ಚಪಾತಿ ಅವನಿಗೆ ಕೊಟ್ಟೆ ಬ್ರೇಕ್ಫಾಸ್ಟಿಗೆ. ಇಲ್ಲಿ ನೋಡಿ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದ ನಂತರ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ನಂತರ ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಸ್ವಲ್ಪ ಅಂದರೆ ತುಂಬ ಸ್ವಲ್ಪ ಸಕ್ಕರೆ ಹಾಕ್ತೀನಿ ಆಯಿತಾ, ಒಂದು 2-3 ಕಾಳಷ್ಟು ಸಕ್ಕರೆ ಹಾಕೋತೀನಿ. ಅದೇನೋ ಒಂದು ಟೇಸ್ಟು ಅನ್ಸುತ್ತೆ ನನಗೆ. ಯಾವಾಗಲೂ ತುರಿದು ಹಾಕ್ತೀನಿ ಲಾಸ್ಟಿಗೆ ತೆಂಗಿನಕಾಯಿ. ಇವತ್ತು ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅಂದರೆ ತುರಿಯೋಷ್ಟು ಟೈಮ್ ಇರಲಿಲ್ಲ, ಸೊ ಹಾಗಾಗಿ ತುರ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ. ಮಕ್ಕಳು ತೆಗೆದಿಟ್ಬಿಡ್ತಾರೆ ಸೈಡಲ್ಲಿ. ನೀರು ಹಾಕ್ಕೊಂಡೆ, ಅದರ ಕ್ವಾಂಟಿಟಿ ಎಷ್ಟು ಬೇಕಷ್ಟು. ಮತ್ತು ಈಗ ಶೇವಿಗೆ ಹಾಕೋತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ರುಟೀನ್ ಕೊಟ್ಟಿರೋದು. ಬೆಳಗ್ಗೆ ಎದ್ದ ತಕ್ಷಣ ನಾನು ಹಾಗೆ ಅಲ್ವಾ, ಯಾವಾಗ ಮನಸ್ಸಾಗುತ್ತೆ ಅವಾಗ ಹಾಕ್ತಾ ಹೋಗ್ತೀನಿ, ಇಲ್ಲ ಅಂದರೆ ಸ್ಟಾಪೇ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಶೇವಿಗೆನೂ ಹಾಕ್ಕೊಂಡೆ. ಅಂದರೆ ನನಗನ್ಸುತ್ತೆ ರವೆಗಿಂತ ಸ್ವಲ್ಪ ಶೇವಿಗೆ ಬೇಯಲಿಕ್ಕೆ ಟೈಮ್ ಜಾಸ್ತಿ ಅಂತ, ನೀರು ಜಾಸ್ತಿ ತಗೊಳುತ್ತೆ. ಸೊ ಹಾಗಾಗಿ ಒಂದು 5ರಿಂದ 6 ನಿಮಿಷ ಮುಚ್ಚಿಟ್ಬಿಡೋಣ. ಈಗ ಅವನಿಗೆ ಚಪಾತಿ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೋತೀನಿ. ಬಾಕ್ಸಿಗೆ ಶೇವಿಗೆ ಉಪ್ಪಿಟ್ಟು ಹಾಕ್ಬಿಡ್ತೀನಿ. ಹಿಂಗೆ ಮಾಡಿಕೊಟ್ರೆ ಒಂದೆರಡು ಚಪಾತಿನ ತಿನ್ಕೊಬಿಡ್ತಾನೆ. ಅಂದರೆ ರೋಲ್ ಮಾಡಿಕೊಡ್ಬೇಕು ಎಗ್ ಹಾಕಿ. ಸೊ ಈಸಿನೂ ಅನಿಸುತ್ತೆ, ಸ್ವಲ್ಪ ಬೇಗ ಆರಾಮಾಗಿ ಆಗುತ್ತೆ. ಸಾರಲ್ಲಿ ಅಂದರೆ ತಿನ್ನೋಕ್ಕೆ ಕೇಳಲ್ಲ. ನಾವು ಮಕ್ಕಳು ತಪ್ಪು ಅಂತ ಹೇಳೋಕ್ಕಾಗಲ್ಲ, ನಾವು ರೂಢಿ ಮಾಡಿರ್ತೀವಿ ಚಿಕ್ಕವರಿದ್ದಾಗ ಸರಿಯಾಗಿ ತಿನ್ನಲ್ಲ ತಿನ್ನಲ್ಲ ಅಂಥೇಳಿ ಬೇರೆ ಬೇರೆ ಮಾಡಿಕೊಟ್ಟು ರೂಢಿ ಮಾಡೋದು. ಈಗ ದೊಡ್ಡವರಾದ್ಮೇಲೆ ಅದೇ ರೂಢಿಯಾಗಿರುತ್ತೆ. ಅವ್ರ ತಪ್ಪಲ್ಲ, ಅದು ನಮ್ಮ ತಪ್ಪು. ಸೊ ನನಗೆ ಇದರಲ್ಲಿ ಸಂತೋಷ ಅನ್ಸುತ್ತೆ, ಖುಷಿ ಅನಿಸುತ್ತೆ. ಏನು ಮಾಡಲಿಕ್ಕಿರುತ್ತೆ, ಮಕ್ಳ ಕೆಲಸನೇ ಅಲ್ವಾ. ಬಟ್ ಈಗ ದೊಡ್ಡವರಾಗಿದ್ದಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತಾರೆ, ಮಾಡಲ್ಲ ಅಂತಿಲ್ಲ. ನಾನೇ ಅಡ್ಜಸ್ಟ್ ಆಗಲ್ಲ, ನನಗೆ ಸರಿ ಸರಿಯಾಗಿ ಮಾಡಿಕೊಟ್ರೇ ನೆಮ್ಮದಿ. ಅದು ಲಂಚ್ ಬಾಕ್ಸಿಗೆ ಅವ್ರು ತಿಂತಾರೋ ಇಲ್ವೋ ಸೆಕೆಂಡ್ರಿ, ನನಗೆ ಮಾಡಿಕೊಡೋದು ಸರಿಯಾಗಿ ಮಾಡಿಕೊಟ್ಟಿಲ್ಲ ಅಂದರೆ ಈವ್ನಿಂಗ್ವರೆಗೂ ನೆಮ್ಮದಿನೇ ಇರಲ್ಲ. ಸೊ ಹಾಗಾಗಿ ಬ್ರೇಕ್ಫಾಸ್ಟು ಲಂಚಲ್ಲಿ ಕಾಂಪ್ರಮೈಸ್ ಮಾಡೋಕ್ಕೆ ಹೋಗಲ್ಲ. ಹಂಗೆಲ್ಲಾರು ಹೆಲ್ತ್ ಪ್ರಾಬ್ಲಮ್ ಇದ್ದರೆ ಮಾತ್ರ ನನ್ನಿಂದ ತುಂಬ ಕಮ್ಮಿ. ಅದು ಚಿಕ್ಕ ಹೆಲ್ತ್ ಪ್ರಾಬ್ಲಮ್ ಅಂದರೆ ನಾನು ಅದನ್ನೂ ಅವಾಯ್ಡ್ ಮಾಡ್ಕೋತೀನಿ. ಸೊ ಹಾಗೆ ಎಲ್ಲಿ ಟೈಮೇ ಇರಲ್ಲ. ಈಗ ಬೇರೆ ಸ್ಕೂಲ್ ಡೇ ಪ್ರಾಕ್ಟೀಸ್ ಆಗ್ತಾ ಇರುತ್ತೆ ಅನಿಸುತ್ತೆ, ಸ್ಪೋರ್ಟ್ಸು. ಇದ್ರ ಜೊತೆಯಲ್ಲಿ ತಿನ್ನೋಕ್ಕೆ ಟೈಮ್ ಇರಲ್ಲ, ತಿಂತಾರೋ ಇಲ್ವೋ. ಬಟ್ ಬರ್ಬೇಕಾದ್ರೆ ಬಾಕ್ಸನ್ನು ಖಾಲಿಯಾಗಿರುತ್ತೆ, ಅದೊಂದು ನೆಮ್ಮದಿ ನನಗೆ. ಒಂದೊಂದು ಸರಿ ಹಾಗೆ ಬರುತ್ತೆ, ಅವಾಗ ತುಂಬ ಮಾತಾಡ್ತೀನಿ, ಅದಕ್ಕೇನು ಮಾಡ್ತಾನೆ, ಖಾಲಿ ಮಾಡೇ ಬರ್ತಾನೆ. ಚಪಾತಿ ಬ್ರೇಕ್ಫಾಸ್ಟ್ ರೆಡಿ ಆಯಿತಾ ಒಂದು.
ನಂದು ವಾಯ್ಸ್ ಇದೆಯಲ್ಲ ಸ್ವಲ್ಪ ಹಾರ್ಡ್. ನಾನು ಒಂದು 5 ಸತಿ ಇವತ್ತೆ ವಾಯ್ಸ್ ಓವರ್ ಕೊಟ್ಟು ಕೊಟ್ಟು ಡಿಲೀಟ್ ಮಾಡಿರೋದು. ಯಾಕೆ ಅಂದರೆ ನನ್ನ ದೊಡ್ಡ ಮಗ, ಮಮ್ಮಿ ಚೇಂಜ್ ಮಾಡು ಮಮ್ಮಿ, ತುಂಬ ಹಾರ್ಡ್. ಏನು ಮಾಡಲಿ, ನನ್ನ ಸ್ಪೀಕರೇ ಆಗಿರೋದು. ಅವನೇ ಹೇಳ್ತಾನೆ ಸ್ಪೀಕರೇ ದೊಡ್ಡದು ಮಮ್ಮಿ, ಏನೂ ಮಾಡೋಕ್ಕಾಗಲ್ಲ. ಸೊ ಸ್ವಲ್ಪ ಜನ ಹೀಯಾಳಿಸ್ತಾರೆ, it's okay, ಅಷ್ಟು ಏನು ಕೆಟ್ಟದಾಗಿಲ್ಲ ಅನ್ಕೋತೀನಿ, ಇದ್ದರೂ ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಈಗ ಇದು ನನ್ನ ಬ್ರದರ್ ಮಿಸ್ಸಸ್ ಇಲ್ಲ, ಹೋಗಿ ಕೇರಳ ಹೋಗಿದ್ದಾರೆ. ಸೊ ಅಲ್ಲಿಗೆ ಸ್ವಲ್ಪ ತಿಂಡಿ ಕಳಿಸ್ತೀನಿ, ಮತ್ತು ಅಲ್ಲಿಂದ ಅಮ್ಮ ಕಳಿಸ್ತಾರೆ ನನಗೆ. ಅವಳು ಇಲ್ದಿದ್ದಾಗ ಹಂಗೆ ಅಡ್ಜಸ್ಟ್ ಮಾಡ್ಕೋತೀವಿ. ಈಗ ಲಂಚ್ ಬಾಕ್ಸ್ ಹಾಕ್ತೀನಿ, ಇಲ್ಲ ಅಂದರೆ ನನ್ನ ಅತ್ತಿಗೆ ಇದ್ದರೆ ಅವರೇ ಮಾಡ್ಕೋತಾರೆ. ಅಂದರೆ ಮಕ್ಕಳು ಇರ್ತಾವಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಹೋಗಿದ್ದಾರೆ. ಈಗ ಆಯಿತು, 15 ಡೇಸ್ ಆಯಿತು ಬರೋ ತನಕ. ನನಗೆ ಮಕ್ಕಳ ಜೊತೇಲಿ ನನ್ನ ಮಕ್ಕಳು, ನನಗೆ ಮೀನು 6 ಮಕ್ಕಳು, ಅಂದರೆ ನನ್ನ ತಮ್ಮಂದಿರ್ದು ಇಬ್ಬರದು ಮೂರು ಮೂರು ಚಿಕ್ಕ ಚಿಕ್ಕ ಮಕ್ಕಳು, 3 ಇಲ್ಲೇ ಇರ್ತವೆ, ಇನ್ನು 3 ಅವ್ರು ಬೇರೆ ಇದ್ದಾರೆ. ಸೊ ಹಾಗಾಗಿ ಈ 3 ಮಕ್ಕಳ ಜೊತೆ ಅವ್ರು ಇಲ್ಲ ಅಂದರೆ ಒಂಥರ ಬೇಜಾರು ತುಂಬ. ಅವ್ರ ಸೌಂಡು, ಅವ್ರ ಮಾತು, ಚಿಕ್ಕ ಚಿಕ್ಕ ಮಕ್ಕಳು, 1 1 ಇಯರ್ ಡಿಫ್ರೆನ್ಸ್ ಅಲ್ವಾ. ಸೊ ತುಂಬ ಚಿಕ್ಕ ಮಕ್ಕಳು, ಅವ್ರ ಜೊತೇಲಿ ತುಂಬ ಚೆನ್ನಾಗಿರುತ್ತೆ. ಅಮ್ಮಂಗಂತೂ ತುಂಬ ಬೇಜಾರು ಅವರಿಲ್ಲದೆ. ಸೊ ಇಲ್ಲಿ ನನ್ನ ಮಗನಿಗೆ ಟೀ ರೆಡಿ ಮಾಡಿಕೊಂಡೆ. ನನಗೆ ತುಂಬ ಸ್ಟ್ರಾಂಗಾಗಿ ಒಂದು ಕಾಫಿ, ಇದು ನಂದು ಆಯಿತಾ. ನನ್ನ ಮಗನ ತಿಂಡಿ ಆಯಿತು, ಅವನಿಗೆ ಟೀ ಕೊಟ್ಟು ನಾನು ಸ್ವಲ್ಪ ತಿಂಡಿ ಮಾಡ್ಕೋತೀನಿ. ದೊಡ್ಡವನು ಮಲಗಿದ್ದಾನೆ, ಅವನಿಗೆ ಎಕ್ಸಾಮ್ ಅಲ್ವಾ, ಸೆಕೆಂಡ್ ಸೆಮ್ ನಡೀತಾ ಇದೆ, ಥರ್ಡ್ ಸೆಮ್ ನಡೀತಾ ಇದೆ. ಸೊ ಅವ್ನು ಸ್ವಲ್ಪ ಹೊತ್ತು ಮಲಗಿದ್ದಾನೆ ನಮಾಜ್ ಮಾಡಿ. ಈಗ ನಂದು ತಿಂಡಿ ರೆಡಿ ಆಯಿತು, ಈಗ ನಾನು ಸ್ವಲ್ಪ ತಿಂಡಿ ಮಾಡ್ಕೋತೀನಿ. ನಂದು ಇಲ್ಲೊಂದು ಹೂ ಬಾಡಿದೆ ನೋಡಿ, ಒಂದು ಚಿಗುರ್ತಾ ಇದೆ, ಇನ್ನೊಂದು ಬಾಡಿದೆ. ಜೀವನನೂ ಹಾಗೆ ಅಲ್ವಾ, ಹೋಗ್ತಾ ಇರುತ್ತೆ, ಹೊಸದಾಗಿ ಇನ್ನೊಂದು ಅರಳ್ತಾ ಇರುತ್ತೆ. ಹಾಗೆ ನಮ್ಮ ಜೀವನನೂ ಯೋಚನೆ ಮಾಡಿದ್ರೆ, ಎಸ್ಪೆಷಲಿ ನಾವು ಹಿಂದೆ ನಿನ್ನೆ ಏನಾಗಿತ್ತು ಅಂತ ಇವತ್ತು ಯೋಚನೆ ಮಾಡಿದ್ರೆ ನಾವು ಇದೆಲ್ಲ ಪಾರು ಮಾಡಿ ಬಂದ್ವಾ ಅನಿಸುತ್ತೆ. ಹಾಗೆ ಇವತ್ತಿನ ದಿನವೂ ಕಳೆದು ಹೋಗುತ್ತೆ, ಯಾರಿದ್ರೂ ಇಲ್ಲದೇ ಇದ್ದರು ಹಾಗೆ. ಸೊ ನಾನು ಅದೇ ಅನ್ಕೋತೀನಿ, ಇಷ್ಟೆಲ್ಲ ಜೀವನ ಪಾರು ಮಾಡಿ ಬಂದ್ವಾ, ಯಾರಿದ್ರೂ ಇಲ್ದಿದ್ರೂ ಜೀವನ ನಡೆಯುತ್ತಲ್ವಾ ಅಂಥೇಳಿ. ಸ್ಪೆಷಲಿ ನಮ್ಮಪ್ಪ ಇಲ್ಲದೆ ನಾನು 2.5 ವರ್ಷ ಜೀವನ ಕಳೀತಾ ಅಂತ ಅನಿಸುತ್ತೆ. ಸ್ಪೆಷಲಿ ನನ್ನಪ್ಪ ಇಲ್ಲದೆ ನಾನು 2.5 ವರ್ಷ ಕಳೆದ್ನಾ ಅಂತ ನನಗನ್ಸುತ್ತೆ. ಬಟ್ ಕಳೆದ್ವಿ. ಆ ಕಳೆದಿದ್ದ ದಿನಗಳು ಆವಾಗ ನೋವು ಅನಿಸುತ್ತೆ, ಕಷ್ಟ ಅನಿಸುತ್ತೆ, ಕಳೆದು ಹೋಯ್ತಲ್ವಾ ಅಂತ ಅನ್ಕೋಬೇಕಾದ್ರೆ ಓಕೆ, ಬಟ್ ಇರಬೇಕಿತ್ತು ಅನಿಸುತ್ತೆ. ಅದೊಂದು ಸ್ಟ್ರೆಂತು. ಅಂದರೆ ನಿಜವಾಗ್ಲೂ ಹೇಳ್ತಾರಲ್ಲ, ಅಪ್ಪ ಇದ್ದರೆ ರಾಣಿ ಥರ ಅಂತ, ನಾನು ಸ್ಪೆಷಲಿ ಹಾಗೆ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.